ಈ ರಾಜ್ಯದಲ್ಲಿ ಜಾತ್ಯತೀತ ಜನತಾದಳ ಇನ್ನೂ ಸಕ್ರಿಯವಾಗಿ ಉಳಿದಿದೆ ಅನ್ನೋದಕ್ಕೆ ಸಾಕ್ಷಿ ಈ ಯಶವಂತಪುರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಈ ನಮ್ಮ ಪಕ್ಷದ ಕಾರ್ಯಕ್ರಮ ಅಂತಕ್ಕಂಥದ ಮಾತನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಬಂಧುಗಳೇ, ಬಹುತೇಕ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಈ ದೇಶದಲ್ಲಿ ಜಯಪ್ರಕಾಶ್ ನಾರಾಯಣ್ರವರ ಒಂದು ಈ ಕಾಂಗ್ರೆಸ್ಗೆ ವಿರುದ್ಧವಾಗಿ ರಾಷ್ಟ್ರದಲ್ಲಿ ಒಂದು ಹೋರಾಟ ಪ್ರಾರಂಭ ಆಯಿತು. ಅವತ್ತಿನ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ದೇವೇಗೌಡಾಜಿ ಅವರನ್ನ ಬೆಂಬಲಿಸಿ ನಾನು ಸಕ್ರಿಯವಾಗಿ ಒಬ್ಬ ಕಾರ್ಯಕರ್ತನಾಗಿ ಧುಮುಕ್ತಂತವನು. ಇವತ್ತಿನ ತನಕ ಕಾಂಗ್ರೆಸ್ಗೆ ವಿರುದ್ಧವಾಗಿ ಮತ ಚಲಾಯಿಸಿಕೊಂಡು ಈ ರಾಜ್ಯದಲ್ಲಿ ಹಲವಾರು ಬಾರಿ ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ಮಂತ್ರಿಯಾಗಿ ಈ ಪಕ್ಷದಲ್ಲಿ ಇವತ್ತಿಗೂ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ದೇವೇಗೌಡರು, ಕುಮಾರಣ್ಣವರು ಸಾಕ್ಷಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ತಾನೇ ಬಿಜೆಪಿ ಮುಖಂಡರು ದೇವೇಗೌಡಾಜಿ ಅವ್ರನ್ನ ಅಭಿನಂದಿಸಲಿಕ್ಕೆ ಬನಶಂಕರಿ ಮನೆ ಮನೆಗೆ ಬಂದರು. ಕಾರಣ ಆದ್ರೂ ಇಷ್ಟೇ, ಈ ವಾರದಲ್ಲಿ ನಡೆದಂತ, ಈ ವಿಶ್ವದಲ್ಲಿ ನಡೆದಂತ ಒಂದು ದೊಡ್ಡ ಒಂದು ಕ್ರಾಂತಿ, ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಅಮೆರಿಕ ದೇಶವನ್ನ ಇವತ್ತು ಮೆಟ್ಟು ನಿಲ್ಲಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಚೀನಾ ಮತ್ತು ರಷ್ಯಾ ದೇಶದ ಜೊತೆಗೂಡಿ ಇವತ್ತು ವಿಶ್ವ ವಿಶ್ವಕ್ಕೆ ಒಂದು ಸಂದೇಶವನ್ನು ಏನು ಕೊಟ್ಟರು, ದೇವೇಗೌಡರು ಅಭಿನಂದಿಸಿ ಒಂದು ಪತ್ರವನ್ನ ಮೋದಿಜಿಯವರಿಗೆ ಬರೆದ್ರು. ಮೋದಿಜಿಯವರು ಆ ಪತ್ರವನ್ನು ನೋಡಿ ಸಂತೋಷಪಟ್ಟು ಇಲ್ಲಿಯ ರಾಜ್ಯ ಮಟ್ಟದ ನಾಯಕರಿಗೆ ಹೇಳಿದ್ರು, ಇವತ್ತೇ ಹೋಗಿ ನನ್ನ ಪರವಾಗಿ ದೇವೇಗೌಡರನ್ನ ಅಭಿನಂದಿಸಿ ಬರಬೇಕು ಅಂತ ಹೇಳಿ. ನಿನ್ನೆ ತಾನೇ ದೇವೇಗೌಡಾಜಿಯವರನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರು, ನಿಕಟಪೂರ್ವ ಉಪಮುಖ್ಯಮಂತ್ರಿಗಳು, ಹಲವಾರು ಸಚಿವರು ಹೋಗಿ ನಿನ್ನೆ ಅಭಿನಂದಿಸಿದ್ದಾರೆ. ಕಾರಣ ಆದ್ರೂ ಇಷ್ಟೇ, ಈ ದೇಶದಲ್ಲಿ ದೇವೇಗೌಡರದೇ ಆದಂಥ ಒಂದು ಖ್ಯಾತಿ ಇದೆ, ಒಂದು ವ್ಯಕ್ತಿತ್ವ ಇದೆ. ಅದನ್ನು ನಾನು ಕಣ್ಣಾರೆ ಕಂಡಿರ್ತಕ್ಕಂಥವನು. ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರ ತನಕ ಮಂಡ್ಯ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಅವರ ಜೊತೆಯ ಜೊತೆಯಲ್ಲಿ ಸಂಸತ್ತನ್ನು ಪ್ರವೇಶ ಮಾಡಿ ಅವ್ರ ಜೊತೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಈ ದೇಶದ ಉತ್ತರ ಭಾರತದ ಅನೇಕ ಮುಖ್ಯಮಂತ್ರಿಗಳ ಮಕ್ಕಳು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಬಂದಿದ್ರು. ಬಂದು ದೀರ್ಘಾಂಡ ನಮಸ್ಕಾರ ಮಾಡ್ತಾ ಇದ್ರು ದೇವೇಗೌಡಾಜಿ ಅವರಿಗೆ. ಅವ್ರಿಗೆ ದೇವೇಗೌಡರಿಗೆ ಹೇಳ್ತಾ ಇದ್ರು, ನಮ್ಮ ತಂದೆ ನಿಮ್ಮ ಹತ್ರ ಹೋಗಿ ಆಶೀರ್ವಾದ ತಗೊಂಡು ಮಾರ್ಗದರ್ಶನ ತೆಗೆದುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ಅಂತ ದೊಡ್ಡ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಬಂದಂತ ದೇವೇಗೌಡರು ಯಾವತ್ತೂ ದೇಶದ ರಾಜಕಾರಣವನ್ನ ಮಾಡಲಿಲ್ಲ. ಅದಕ್ಕೆ ನಿದರ್ಶನ ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ರಿಲ್ಲೇ ಕೂತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಪಿ ಡಬ್ಲ್ಯೂ ಸಚಿವರಾಗಿ ಮಂಡ್ಯ ಜಿಲ್ಲೆಗೆ ಬಂದರು.
ಮದ್ದೂರಿನ ಸಿಂಸಾ ನದಿಗೆ ಒಂದು ಬ್ರಿಡ್ಜನ್ನ ಸ್ಯಾಂಕ್ಷನ್ ಮಾಡಿದ್ರು. ಅಲ್ಲಿ ಎಸ್ ಎಂ ಕೃಷ್ಣವ್ರ ಗುಂಪು, ಮಂಚೇಗೌಡರ ಗುಂಪು, ನಮ್ಮ ಕಡೆ ಆಗ್ಬೇಕು ಈ ಕಡೆ ಆಗ್ಬೇಕು ಅಂತೇಳಿ ದೊಡ್ಡ ದೊಣ್ಣೆ ತಗೊಂಡು ಹೊಡೆದಾಟಕ್ಕೆ ನಿಂತಿದ್ರು. ದೇವೇಗೌಡರು ಎಂಥ ದೂರದೃಷ್ಟಿಯ ಒಂದು ವ್ಯಕ್ತಿತ್ವ ಅನ್ನೋದಕ್ಕೆ ಎರಡು ಗುಂಪನ್ನ ಕರೆದು, ನೀವೆಲ್ಲರೂ ರೈತರ ಮಕ್ಕಳು, ಯಾವುದೋ ಒಂದು ಬ್ರಿಡ್ಜ್ಗೋಸ್ಕರ ಹೊಡೆದಾಟ ಮಾಡಬಾರ್ದು, ನೀವು ಕೇಳೋ ಕಡೆನೂ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ, ನೀವು ಕೇಳೋ ಕಡೆನೂ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ ಅಂತೇಳಿ ಸ್ಥಳದಲ್ಲೇ ಎರಡು ಬ್ರಿಡ್ಜ್ಗಳನ್ನು ಸ್ಯಾಂಕ್ಷನ್ ಮಾಡಿ ನನ್ನ ರೈತರು ಚೆನ್ನಾಗಿರ್ಬೇಕು, ಯಾವತ್ತು ಒಂದು ತಾಯಿ ಮಕ್ಕಳ ರೀತಿ ಇರಬೇಕು ಅಂತೇಳಿ ಮಂಜೂರು ಮಾಡಿಕೊಟ್ಟಂತ ಒಂದು ವ್ಯಕ್ತಿತ್ವವನ್ನ ದೇವೇಗೌಡರು ರೂಢಿಸ್ಕೊ ಬಂದ್ರು. ಈ ಪಾಪಿಗರು, ಈ ಕಾಂಗ್ರೆಸ್ಸಿಗರು ಇವತ್ತು ಏನ್ ಮಾಡ್ತಾ ಇದ್ದಾರೆ? ಯಾವತ್ತೋ ಒಂದು ಕಷ್ಟಪಟ್ಟು ನಮ್ಮ ಕುಮಾರಣ್ಣ ಮಾಗಡಿ ಹತ್ರ, ಬಿಡದಿ ಹತ್ರ ಜಮೀನ್ ತಗೊಂಡ್ರೆ ಅದಕ್ಕೊಂದು ಎಸ್ ಐ ಟಿ ನೇಮಿಸ್ತಾರೆ. ಇವತ್ತು ಕೋರ್ಟು ಇವತ್ತು ಕ್ಯಾಕರ್ ಸುಗ್ದಿದೆ ಇವ್ರ ಮುಖಕ್ಕೆ. ಕಷ್ಟಪಟ್ಟು ತಗೊಂಡಂತ ಜಮೀನಿನ ಬಗ್ಗೆ ಇವತ್ತು ಇಲ್ಲದ ಸ್ಥಳದ ಆರೋಪ ಮಾಡಲಿಕ್ಕೆ ನಿಂತಿದ್ದೀರಿ. ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬೊಬ್ಬ ನಾಯಕರ ಇತಿಹಾಸವನ್ನು ತೆಗೆದ್ರೆ ಎಂತೆಂಥ ಬಡವರ ಮನೆ ಹಾಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಪ್ರತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ರಾಜ್ಯದ ಜನಕ್ಕೆ ತಿಳಿಸ್ಬೋದು. ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಇಷ್ಟೇ. ಇವತ್ತು ನನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಇಲ್ಲಿದ್ದಾರೆ. ಅವ್ರು ಯಾವತ್ತಿಗೂ ಸ್ಕೋಲ್ ಸೋಲ್ಗೆ ಎದುರ್ದವರೇ ಅಲ್ಲ. ಬಹುತೇಕ ಚನ್ನಪಟ್ಟಣದಲ್ಲಿ ನಾವು ನಾನು ಮೊದಲಿಗೆ ಹೇಳಿದೆ ನೀವು ನಿಲ್ಲಬಾರ್ದು ಅಂತೇಳಿ, ಆದರೂ ಅಲ್ಲಿಯ ಕಾರ್ಯಕರ್ತರ ಒತ್ತಡಕ್ಕೆ ನಾನು ಕದ್ದು ಹೋಗೋಕ್ಕಾಗೋದಿಲ್ಲ ಅನ್ನೋ ಒಂದು ಪಕ್ಷದ ನಿರ್ಣಯಕ್ಕೆ ಬದ್ಧರಾಗಿ ಅಭ್ಯರ್ಥಿಗಳಾದರು. ನಡೆದಂಥ ರಾಜಕೀಯ ವಿದ್ಯಮಾನ ನಿಮ್ಗೆಲ್ರಿಗೂ ಗೊತ್ತಿದೆ. ಪದೇ ಪದೇ ಅವ್ರು ನಾನು ಹೇಳ್ತಾ ಇರ್ತೀನಿ, ಯಾವುದೇ ಮನುಷ್ಯನಿಗೆ ಕುಳಿ ಏಟು ಬಿದ್ದಷ್ಟು ಅವನ ಪ್ರಕಾಶಮಾನ ಉಜ್ವಲಿಸುತ್ತೆ. ಮುಂದೆ ಈ ರಾಜ್ಯದಲ್ಲಿ ನಿಮ್ಮ ನಾಯಕತ್ವದಲ್ಲಿ ರೈತರ ಪರವಾದಂಥ ಸರ್ಕಾರ ಬಂದೇ ಬರುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಸಾಕ್ಷಿ ಇವತ್ತು ಯಶವಂತಪುರದಲ್ಲಿ ನಡೀತಾ ಇರ್ತಕ್ಕಂಥ ಈ ದೊಡ್ಡ ಸಮಾವೇಶ. ಇವತ್ತು ಜವರಾಯಗೌಡರು ಇಲ್ಲಿದ್ದಾರೆ. ಹಲವಾರು ಬಾರಿ ನೀವೆಲ್ಲ ನಿಮ್ಮ ಪ್ರಯತ್ನದ ಮುಖಾಂತರ ಅತ್ಯಂತ ಅಧಿಕ ಮತಗಳನ್ನು ಪಡೆದು ಸಹ ಟೆಕ್ನಿಕ್ ಆಗಿ ಅವರು ಸೋತಿದ್ರು. ಆದ್ರೂ ನಮ್ಮ ಪಕ್ಷ ಕೈ ಬಿಡಲಿಲ್ಲ. ದೇವೇಗೌಡರು, ಕುಮಾರಣ್ಣವರು, ನೀವು ಇವತ್ತು ವಿಧಾನಸಭೆಯನ್ನು ಪ್ರವೇಶ ಮಾಡಲೇಬೇಕು ಅಂತೇಳಿ ಅವ್ರನ್ನ ಎಂ ಎಲ್ ಸಿ ಮಾಡೋದ್ರ ಮುಖಾಂತರ ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಪಕ್ಷ ಮಾಡ್ತು. ಆದ್ರೂ ಅವರು ಬರೀ ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಿ ಅಂತೇಳಿ ಮನೇಲಿ ಕೂರ್ಲಿಲ್ಲ. ಮುಂದಿನ ವಿಧಾನಸಭಾ ಚುನಾವಣೆಗೆ ಈ ಪಕ್ಷವನ್ನು ಸಜ್ಜುಗೊಳಿಸಬೇಕು, ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಿಸಬೇಕು ಅಂತಕ್ಕಂಥ ನಿರ್ಣಯದಿಂದ ಇವತ್ತು ಅತ್ಯಂತ ನಿಮ್ಮ ಸಹಕಾರದಿಂದ ಇಂಥ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಜವರಾಯಗೌಡರನ್ನ ಅತ್ಯಂತ ಬಹುಮತದಿಂದ ಗೆಲ್ಲಿಸ್ಕೊಡುವಂತ ಒಂದು ವಾತಾವರಣವನ್ನು ನೀವು ಸೃಷ್ಟಿ ಮಾಡಿರ್ತಕ್ಕಂಥ ಇವತ್ತು ಈ ಇಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ನಿಮ್ಮನ್ನೆಲ್ಲ ನೋಡುವಂತ ಒಂದು ಅವಕಾಶ ಮಾಡಿಕೊಟ್ಟಂತ ಜವರಾಯಗೌಡರು ಅವ್ರು ನಮ್ಮೂರು ಬೀಗರು.
ನಾನು ಮೊದಲನೇ ಬಾರಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕನಾಗ್ಲಿಕ್ಕೆ ನನ್ನ ಕೆಆರ್ಪೇಟೆ ತಾಲೂಕಿನ ನನ್ನ ಸಿಳ್ಳೆರೆ ಹೋಬಳಿ ಬಹಳ ಬೆಂಬಲ ಕೊಟ್ಟಂತ ಹೋಬಳಿ. ಇವತ್ತು ಅಂತಹ ತಾಲೂಕಿನಿಂದ ಹೆಣ್ಣು ಮಗಳನ್ನ ತಂದು ಇವತ್ತು ನಮಗೆ ಬೀಗರಾಗಿದ್ದಾರೆ. ಅವ್ರು ಕೊಟ್ಟಂತ ಕರೆಗೆ ಬಂದು ಹೋಗ್ಲೇಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮನ್ನೆಲ್ಲ ನೋಡುವಂತ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನಮ್ಮ ಮುಖಂಡರು ಹೇಳ್ತಾ ಇದ್ದಾರೆ, ಇದು ಕೇವಲ ಮೂರು ಪಂಚಾಯಿತಿಯ ಕಾರ್ಯಕ್ರಮ, ಇನ್ನು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ನಾವು ಮಾಡಿ ತೋರ್ತೇವೆ ಅಂತಕ್ಕಂಥ ಮಾತನ್ನ ನಮ್ಮ ಪಕ್ಷದ ಮುಖಂಡರುಗಳು ಹೇಳ್ತಾ ಇದ್ದಾರೆ. ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ ಇದೇ ರೀತಿ ನಮ್ಮ ಜವರಾಯಗೌಡರ ಮೇಲೆ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ.